Welcome to Cine Kannada. Rachita Ram ನಮ್ಮ ಕನ್ನಡ ಚಿತ್ರರಂಗದ ಡಿಂಪಲ್ ಕ್ವೀನ್. ಕೆಲವು ಸೀರಿಯಲ್ಗಳಲ್ಲಿ ನಟಿಸಿದ್ದ ರಚಿತಾ ರಾಮ್ ಬುಲ್ಬುಲ್ ಚಿತ್ರದ ಮೂಲಕ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದರು. ಮೊದಲ ಚಿತ್ರದಲ್ಲೇ ಬ್ಲಾಕ್ ಬಸ್ಟರ್ ನೀಡಿದರು. ಆದರೆ ನಂತರ ನಟಿಸಿದ ದಿಲ್ ರಂಗೀಲಾ ಮತ್ತು ಅಂಬರೀಷ ಸಿನಿಮಾಗಳು ಸೋತವು. ಕಿಚ್ಚ ಸುದೀಪ್ ನಟನೆಯ ರನ್ನ ಚಿತ್ರದ ಮೂಲಕ ಕಂಬ್ಯಾಕ್ ಮಾಡಿದರು. ಶ್ರೀಮುರಳಿ ಜೊತೆ ರಥಾವರ, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಜೊತೆ ಚಕ್ರವ್ಯೂಹ, ರಮೇಶ್ ಅರವಿಂದ್ ಜೊತೆ ಪುಷ್ಪಕ ವಿಮಾನ, ಧ್ರುವ ಸರ್ಜಾ ಜೊತೆ ಭರ್ಜರಿ, ವಿಜಯ್ ಕುಮಾರ್ ಜೊತೆ ಜಾನಿ ಜಾನಿ ಎಸ್ ಪಪ್ಪ, ನೀನಾಸಂ ಸತೀಶ್ ಜೊತೆ ಅಯೋಗ್ಯ, ನಿಖಿಲ್ ಕುಮಾರಸ್ವಾಮಿ ಜೊತೆ ಸೀತಾರಾಮ ಕಲ್ಯಾಣ, ಮತ್ತೆ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಜೊತೆ ನಟ ಸಾರ್ವಭೌಮ, ಸಾಲು ಸಾಲು ಬ್ಲಾಕ್ ಬಸ್ಟರ್ ಚಿತ್ರಗಳನ್ನು ನೀಡಿದರು. ರಚಿತಾ ರಾಮ್ ಹೋಮ್ಲಿ, ಗ್ಲಾಮರ್ ಎಲ್ಲ ಪಾತ್ರಗಳನ್ನು ಮಾಡಿದ್ದರು. ಅವರಿಗೆ ಫ್ಯಾಮಿಲಿ ಆಡಿಯನ್ಸ್ ತುಂಬ ಇದ್ದರು. ಆದರೆ Rachita Ram I love you ಸಿನಿಮಾದಲ್ಲಿ ತುಂಬ ಗ್ಲಾಮರಸ್ ಪಾತ್ರ ಮಾಡಿದರು. ಸಿನಿಮಾ ಹಿಟ್ಟಾಯಿತು. ಆದರೆ ರಚಿತಾ ರಾಮ್ ಇಮೇಜ್ ಡ್ಯಾಮೇಜ್ ಕೂಡ ಆಯಿತು. ನಂತರ ಶಿವಣ್ಣ ಜೊತೆ ಆಯುಷ್ಮಾನ್ ಭವ, ರಮೇಶ್ ಅರವಿಂದ್ ಜೊತೆ 100, ಅಜಯ್ ರಾವ್ ಜೊತೆ ಲವ್ you Rachchu ಸಿನಿಮಾಗಳನ್ನು ಮಾಡಿದ್ದರು. ಮೂರು ಸಿನಿಮಾಗಳು ಸೋತವು. ತೆಲುಗಿನಲ್ಲಿ ಸೂಪರ್ ಮಚ್ಚಿ ಚಿತ್ರದಲ್ಲಿ ನಟಿಸಿದರು, ಅದು ಸೋತಿತು. ನಂತರ ಪ್ರೇಮ್ ನಿರ್ದೇಶನದ ಏಕಲವ್ಯ ಸಿನಿಮಾದಲ್ಲಿ ನಟಿಸಿದರು. ಸಿನಿಮಾ ಗೆದ್ದಿತು, ಆದರೆ ಅದರಿಂದ ಏನೂ ಲಾಭವಾಗಲಿಲ್ಲ. ನಂತರ ಬಂದ ಮಾನ್ಸೂನ್ ರಾಗ, ಕ್ರಾಂತಿ, ವೀರಂ, ಬ್ಯಾಡ್ ಮ್ಯಾನರ್ಸ್, ಮ್ಯಾಟ್ನಿ ಎಲ್ಲ ಸೋತವು. ಇಲ್ಲಿಯವರೆಗೂ ರಚಿತಾ ರಾಮ್ ಕನ್ನಡ ಮತ್ತು ತೆಲುಗು ಸೇರಿ ನಟಿಸಿರುವ 23 ಚಿತ್ರಗಳು ಬಿಡುಗಡೆಯಾಗಿವೆ. ShabariSearchingForRavana ಎಂಬ ಮಹಿಳಾ ಪ್ರಧಾನ ಚಿತ್ರದಲ್ಲಿ ನಟಿಸುತ್ತಿದ್ದಾರೆ. ಡಾರ್ಲಿಂಗ್ ಕೃಷ್ಣ ಜೊತೆ LoveMeOrHateMe, Srinagar Kitty ಜೊತೆ ಸಂಜು ವೆಡ್ಸ್ ಗೀತಾ 2 ಚಿತ್ರಗಳಲ್ಲಿ ನಟಿಸುತ್ತಿದ್ದಾರೆ. ಇವುಗಳಲ್ಲಿ ಯಾವ ಸಿನಿಮಾ ರಚಿತಾ ಸಿನಿ ಜೀವನದ 25ನೇ ಸಿನಿಮಾವಾಗುತ್ತೋ ಗೊತ್ತಿಲ್ಲ. ಯಾಕೆಂದರೆ 25ನೇ ಸಿನಿಮಾ ಎಂಬುದು ಒಂದು ಮೈಲಿಗಲ್ಲು. ಕನ್ನಡ ಸಿನಿಮಾ ಪ್ರೇಮಿಯಾಗಿ ರಚಿತಾ ರಾಮ್ ಬೇಗ ಕಂಬ್ಯಾಕ್ ಮಾಡಲಿ ಅಂತ ಕೇಳ್ಕೊತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.